ಹಾಯ್ ಗೈಸ್, ನಾನಿವತ್ತು ಹಾಗಲಕಾಯಿ ಪಲ್ಯ ಮಾಡುವ ಅಂತೇಳಿ ಅರ್ಧ ಕೆಜಿ ಹಾಗಲಕಾಯಿನ ಸಣ್ಣಕ್ಕೆ ಕತ್ತರಿಸಿಟ್ಕೊಂಡಿದ್ದೇನೆ. ಹಾಗಲಕಾಯಿನ ಮೊದಲೇ ವಾಶ್ ಮಾಡಿದ್ದೆ, ಈ ಸೈಜಲ್ಲಿ ಕತ್ತರಿಸಿಟ್ಕೊಂಡಿದ್ದೇನೆ. ಈಗ ಒಗ್ಗರಣೆಗೆ ನಾನು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೇನೆ, ಕರಿಬೇವಿನ ಎಲೆ, ಹಾಗೆ 3 ಕಾಯಿಮೆಣಸು, 2 ಸಾಧಾರಣ ಸೈಜಿನ ಮೀಡಿಯಮ್ ಸೈಜಿನ ಈರುಳ್ಳಿಯನ್ನು ಈ ಥರ ಉದ್ದಕ್ಕೆ ಕತ್ತರಿಸಿಟ್ಕೊಂಡಿದ್ದೇನೆ. ಒಂದು ದೊಡ್ಡ ಸೈಜು ಟೊಮೆಟೊವನ್ನು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೇನೆ. ಹಾಗೆಯೇ ಒಗ್ಗರಣೆಗೆ ಹಾಕಲಿಕ್ಕೆ ಉದ್ದಿನಕಾಳು 1 ಸ್ಪೂನ್ ಇಟ್ಕೊಂಡಿದ್ದೇನೆ. 2 ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಅರ್ಧ ಸ್ಪೂನಷ್ಟು ಇದು ಕರಿಮೆಣಸಿನ ಪೌಡರು, ಹಾಗೆಯೇ ಹುಳಿ, ಇದು ಉಂಡೆ ಹುಳಿ ಅಂತ ಹೇಳ್ತೇವೆ ಮಂಗಳೂರು ಕಡೆ, ಅದರ ಪೌಡರು 1 ಸ್ಪೂನ್ ಇಟ್ಕೊಂಡಿದ್ದೇನೆ. ನಮಗೆ ತುಂಬ ಖಾರ ಇದು ಕಹಿ ಆಗುವುದಕ್ಕೆ ಸಿಹಿಗೋಸ್ಕರ ಬೆಲ್ಲದ ತುಂಡು 2 ಇಟ್ಕೊಂಡಿದ್ದೇನೆ. ಹಾಗೆಯೇ ಅರ್ಧ ತೆಂಗಿನಕಾಯಿಯನ್ನು ತುರಿದು ಇಟ್ಕೊಂಡಿದ್ದೇನೆ. ಈಗ ನಾನು ಸ್ಟವ್ ಉರಿಸ್ಕೊಳ್ತೇನೆ. ಹಾಗೆಯೇ ಮಣ್ಣಿನ ಪಾತ್ರೆಯಲ್ಲಿ ಮಾಡುವಂತಿದ್ದೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೇನೆ. ನಾನು 4 ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ 1 ಸ್ಪೂನಷ್ಟು ಸಾಸಿವೆ ಕಾಳನ್ನು ಹಾಕ್ತಾ ಇದ್ದೇನೆ. ಸಾಸಿವೆ ಕಾಳು ಸಿಡಿತಾ ಉಂಟು. ಈಗ ಜಜ್ಜಿಟ್ಟ ಬೆಳ್ಳುಳ್ಳಿ ಹಾಕ್ತಾ ಇದ್ದೇನೆ. ಇದಕ್ಕೆ ಬೇವಿನ ಎಲೆ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಕಾದಿದೆ. ಈಗ ಉದ್ದಿನ ಕಾಳು ಸಹ ಹಾಕ್ತಾ ಇದ್ದೇನೆ. ಉದ್ದಿನ ಕಾಳು ಕೆಂಪಾಗಿದೆ. ಈಗ ಹಸಿಮೆಣಸಿನ್ಕಾಯಿ, ಈಗ ಈರುಳ್ಳಿ ಹಾಕ್ತೇನೆ. ಈರುಳ್ಳಿ ಸ್ವಲ್ಪ ಕೆಂಪಾಗೋ ತನಕ ಹುರಿತಾ ಇರಬೇಕು. ಈಗ ಈರುಳ್ಳಿ ತನ್ನ ಬಣ್ಣ ಬದಲಾಗಿದೆ ನೋಡಿ, ಮೆತ್ತಗಾಗ್ತಾ ಬಂತು. ಈಗ ಟೊಮೆಟೊ ಹಾಕ್ತೇನೆ. ಟೊಮೆಟೊ ನೀರಾಗೋ ತನಕ ಹೀಗೆ ಹುರಿತಾ ಇರಬೇಕು. ಈ ಟೊಮೆಟೊ ನೀರಾಗೋದಕ್ಕೆ ನೋಡಿ ಸ್ವಲ್ಪ ಇದು ಉಪ್ಪು ಹಾಕಿದೆ, ಕಲ್ಲುಪ್ಪು ಹಾಕಿದ್ದೇನೆ. ಅದು ಬೇಗ ಬೆಂದು ಬಿಡ್ತದೆ. ಈಗ ಟೊಮೆಟೊ ಚೆನ್ನಾಗಿ ಬೆಂದಿದೆ. ಈಗ ನಾವು ಕಟ್ ಮಾಡಿ ಇಟ್ಕೊಂಡಂಥ ಹಾಗಲಕಾಯಿನ ಈ ಒಗ್ಗರಣೆಗೆ ಹಾಕ್ತೇನೆ.
ಇದಕ್ಕೆ ಜೊತೆಗೆ ಸ್ವಲ್ಪ ಅರಿಶಿನ, ಈಗ ಸ್ವಲ್ಪ ಉಪ್ಪು ಹಾಕ್ತೇನೆ. ಹಾಗೂ ಒಗ್ಗರಣೆಗೆ ಹಾಕಿದ್ದೇನೆ, ನೋಡ್ಕೊಂಡು ಹಾಕಿ. ಇದೆಲ್ಲ ಮಿಕ್ಸ್ ಆಗಿದೆ ಚೆನ್ನಾಗಿ. ಇದಕ್ಕೀಗ ಮುಚ್ಚಳ ಇಟ್ಟು 10 ನಿಮಿಷ ಹೀಗೆ ಬೇಯಿಸಬೇಕು. 5 ನಿಮಿಷ ಆಯಿತು ನೋಡಿ, ಇಷ್ಟು ಬೆಂದಿದೆ. ಆಗಾಗ ಮುಚ್ಚಳ ತೆಗೆದು ಇದನ್ನು ಅಲ್ಲಾಡಿಸ್ತಾ ಇರಬೇಕಾಗ್ತದೆ, ಅದರ ತಳ ಹೊತ್ಕೋಬೋದು. ನಾನು ಇದಕ್ಕೆ ನೀರು ಸ್ವಲ್ಪ ಸಹ ಹಾಕಲಿಲ್ಲ. ಅದು ಚೆನ್ನಾಗಿ ಬೆಂದಿದೆ ಇದು. ಈಗ ಮೆಣಸಿನ ಪೌಡ್ರನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಈಗ ಚಿಲ್ಲಿ ಪೌಡ್ರನ್ನು ಹಾಕ್ತಾ ಇದ್ದೇನೆ. ಹಾಗೆಯೇ ಬೆಲ್ಲವನ್ನು ಸಹ ಆ್ಯಡ್ ಮಾಡ್ತಾ ಇದ್ದೇನೆ. ಈಗ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಆ ಬೆಲ್ಲ ನೀರಾಗೋ ತನಕ ಸಣ್ಣ ಉರಿಯಲ್ಲಿ ಇಡೋದು. ನೋಡಿ, ಚೆನ್ನಾಗಿ ಬೆಂದಿದೆ. ಇದಕ್ಕೀಗ ತೆಂಗಿನಕಾಯಿಯನ್ನು ಹಾಕ್ತಾ ಇದ್ದೇನೆ. ನಾನಿದಕ್ಕೆ ನೀರು ಸೇರಿಸಲೇ ಇಲ್ಲ, ಆದ ಕಾರಣ ಡ್ರೈ ಆಗಿ ತಿನ್ನಲಿಕ್ಕೆ ಇದು ತುಂಬ ಚೆನ್ನಾಗಿರ್ತದೆ. ನೋಡಿ, ಈಗ ಮಿಕ್ಸ್ ಕೊಡ್ತಾ ಇದ್ದೇನೆ. ಗೈಸ್ ನೋಡಿ, ಪಲ್ಯ ರೆಡಿಯಾಗಿದೆ. ಈಗ ಇದನ್ನು ನಾನು ಸರ್ವಿಂಗ್ ಪ್ಲೇಟಿಗೆ ಹಾಕ್ತೇನೆ. ನೋಡಿ, ಇದನ್ನು ನಾವೀಗ ನೀರು ದೋಸೆ ಜೊತೆ ತಿನ್ನಲಿಕ್ಕೆ ಬಹಳ ಒಳ್ಳೆಯದು, ಟೇಸ್ಟಾಗಿರ್ತದೆ ಸಹ. ಇದು ದೋಸೆ ಒಟ್ಟಿಗೆ ತಿನ್ನಲಿಕ್ಕೆ ತುಂಬ ಚೆಂದ. ಹಾಗೆ ಚಪಾತಿ ಟೇಸ್ಟಿಯಾಗಿರ್ತದೆ. ಹಾಗೆ ಮಂಗಳೂರು ಕಡೆ ಗಂಜಿ ಊಟಕ್ಕೂ ಉತ್ತಮ ಪಲ್ಯ ಇದು.